ಅಲ್ಲೇ ರಾಜೇಶ, ಮಗನಿಗೆ ಹೊಡಿಯಕತ್ತ ನೀವು?
ಬಿಡ.
ಏ ಯಪ್ಪ, ನಿಲ್ಸೋ, ಹೊಡಿಬೇಡ ನನ್ನ ಮಗನಿಗೆ. ರಾಜೇಶ ಹೊಡಿಬೇಡ, ಯಾಕೆ ಶಿವ ಹೊಡಿಯಕತ್ತಿ ನೀನು?
ಯಪ್ಪ, ಯವ್ವ, ಯಪ್ಪ.
ಮಗನೇ, ಅಯ್ಯೋ ದೇವ್ರೆ, ಶಿವ ಶಿವ ಏನಾಯ್ತಪ್ಪ? ಆರಾಮಿದ್ದಿಲ್ಲ ನೀನು? ಏ ಮನೆ ಹಾಳ, ಏನಾಗೈತ್ ನಿನಗೆ? ನನ್ನ ಮಗನಿಗೆ ಯಾಕೆ ಹಿಂಗ್ ದನ ಬಡ್ದಂಗ್ ಬಡಿಯಕತ್ತಿ? ಹಾ,
ಏನಾಯ್ತಂತ ತಿಳ್ಕೊಂಡು ನಿಮ್ ಸುಪುತ್ರಗೆ ಕೇಳ್ರಿ. ನಮ್ಮ ಸುವರ್ಣ ನಿಂದ ಬಂದ್ರೆ ಸುಮ್ನೆ ಬಿಡೋ ಮಗನೇ ಅಲ್ಲ ನಾನು. ಹಿಂದೆ ಮುಂದೆ ಸುತ್ತುತ್ತ ನಾಯಿ ತರ.
ಏಯ್, ಏನ್ ಬೊಗಳಕತ್ತಿ ನೀನ? ಹಾ, ನಾಲ್ಗೆ ಐತಂತ ಹೇಳ್ಕೊಂಡು ಏನಾರು ಮಾತಾಡಕತ್ತಿ ಅಂದ್ರೆ ಮತ್ತೆ ಸುಮ್ನೆ ಇರಂಗಿಲ್ಲ ನೋಡ್ ಮಗನ. ಮತ್ತೆ ನನ್ ಮಗ ಯಾಕ್ಲೆ ಈಕಿನ್ ಬೀಳ್ತಾನೆ? ಏನೇನೋ ಮಾತಾಡಿದ್ರೆ ಮತ್ತೆ ಏನಿಲ್ಲ, ನಿಮ್ಮ ಅವ್ವನ ಹತ್ರ ಹೇಳ್ತೀನಿ ತಡಿ ನಿನಗೆ.
ನಮ್ಮವಾಗ ಹೇಳ್ತೀರಿ, ಹೇಳ್ಕೊ ಹೋಗ್ರಿ.
ಸುವರ್ಣ, ಇದೆಲ್ಲ ಏನವ? ಹಾ, ಏನ್ ಹೇಳಕತ್ತಾನಿಗಿವ ರಾಜೇಶ? ಅದು ಗೌರಿಯಮ್ಮ, ನಂಗೂ ಗೊತ್ತಿಲ್ರಿ. ಇವೆರಡು ಯಾಕೆ ಕಚ್ಚಾಡ್ತಾ ಇದಾವಂತ ನನಗೂ ಗೊತ್ತಿಲ್ಲ. ನಾನು ಅಂಗಡಿಗೆ ಸಾಮಾನ್ ತರ್ಲಿಕ್ಕೆ ಬಂದಿದ್ದೆ, ಇದು ದುಡ್ಡು ಕೊಡಕತ್ತಿದೆ, ಇವ ಸುಮ್ನೆ ಬಂದು ಹೊಡ್ಯಕತ್ತಾನ ರಾಜೇಶ. ನನಗೆ ಗೊತ್ತಿಲ್ಲ ಗೌರಿಯಮ್ಮ. ನಿಂಗೇನ್ ಮೈಯಾಗ ಸೊಕ್ಕಿ ಅನ್ಲೆ ರಾಜೇಶ? ಹಾ, ನಿಂಗ್ ನಿಮ್ಮ ಅವ್ವನ ಹತ್ರ ಅಲ್ಲ, ನಿಮ್ಮ ಮಾವನ ಹತ್ರ ಹೇಳ್ತೀನಿ ತಡಿ ನಿನಗೆ.
ಯಾರ ಹತ್ರ ಆದ್ರೂ ಹೇಳ್ಕೊಳ್ರಿ, ನಾನು ಮಾತಾಡ್ತೀನಿ.
ಹೌದಾ? ಹಂಗೆ ಮಗ ಎದ್ದೇಳ ಶಿವ್. ಇವತ್ತು ರಾಮಣ್ಣನ ಹತ್ರ ಹೇಳಿ ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಗೌರಿನೇ ಅಲ್ಲ. ನನ್ನ ಮಗನಿಗೆ ಹೊಡಿತೀನಿ ನೀನು, ಎಷ್ಟು ಧೈರ್ಯ ಐತಿ ನಿನಗೆ? ಹಾ, ನಿನ್ನ ಸೊಕ್ಕ ಮುರಿದಿದ್ರೆ ನನ್ನ ಹೆಸರು ಗೌರಿನೇ ಅಲ್ಲ, ಬರ್ಕೋ. ಏ ಶಿವು ನಡಿಲ್ಲ. ಏ ರಾಜೇಶ, ಬೆಳಿಗ್ಗೆ ನಿನ್ಗೆ ಹೇಳಲಿಲ್ಲ ನನ್ನ ತಂಟೆಗೆ ಬರ್ಬೇಡ ಅಂತ ಹೇಳ್ಕೊಂಡು ಇಲ್ಲಿ ಏನ್ ಅವತಾರ ಮಾಡ್ದೆ ನೀನು? ಅಲ್ಲಿ ಮನೆಗೆ ಹೋಗ್ಬಿಟ್ಟು ಎಷ್ಟು ದೊಡ್ಡ ಜಗಳ ಮಾಡೋದಿದೇನೋ ಗೌರಿ ಅಮ್ಮ, ನಿನಗೆ ಯಾಕೆ ಬೇಕು?
ನೋಡ್ ಸುವರ್ಣ, ನಿನ್ ಸುದ್ದಿಗೆ ಯಾರಾದ್ರೂ ಬಂದ್ರೆ ನಾ ಸುಮ್ನಿರೋ ಮಗನೇ ಅಲ್ಲ. ಹಾ, ಏನ್ ಹೇಳ್ಕೊಂತಾರೆ ಹೇಳ್ಕೊಂಡು ಹೋಗ್ಲಿ, ನಾನು ಹೇಳ್ತೀನಿ.
ಶಿವು ನನ್ನ ಕ್ಲಾಸ್ಮೇಟ್, ಮಾತಾಡ್ಬಾರ್ದು ಅವನ ಹತ್ರ. ಹಾ, ಏನ್ ತಪ್ಪು ತಿಳ್ಕೊಂತೀನಿ ನೀನ್? ಯಾವನೋ ನನ್ನ ವಿಷಯಕ್ಕೆ ಬರ್ಲಿಕ್ಕೆ? ನನ್ನ ಹಿಂದೆ ಮುಂದೆ ಯಾರು ಬೇಕಾದ್ರೂ ಸುತ್ತಾಡ್ತಾರೆ, ನಿನ್ಗೇನಾಗೋದೈತಿ? ಹಾ,
ನೋಡ, ನಾನು ಬೆಳಿಗ್ಗೆನೂ ಹೇಳಿದ್ದೀನಿ ನಿನ್ನ ನಾನೇ ಮದ್ವೆ ಆಗೋನಂತ. ನನ್ನ ಹುಡುಗಿನ ಬೇರೆಯವ್ರು ಮಾತಾಡ್ಸಿದ್ರೆ ಹಿಂದಿಂದ ಹೋದ್ರೆ ಸುಮ್ನಿರೋಕ್ಕಾಗ್ತದೆ?
ಸಾಕ್ ಬಾಯ್ ಮುಚ್ಚ. ನಿನ್ ಹುಡುಗಿ ಅಂತ ನನ್ನ ಹುಡುಗಿ ಅಂತ ಯಾವನ ನೀನ್ ನನಗೆ? ಹಾ, ಇದೇನಕ್ಕ ಈ ಅಣ್ಣ ಹಿಂಗ್ ಹೇಳಕತ್ತಾನ? ಹಾ, ಮದ್ವೆ ಅಂತೆ ಹುಡುಗಿ ಅಂತ ಏನಿದು? ನಂಗಂತೂ ಒಂದು ಅರ್ಥ ಆಗೋಲ್ದು. ಹಾ, ಪಾಪ ಶಿವಣ್ಣ ಯಾವ ತರ ಹೊಡೆದ ಇವ. ಇವ ಮನುಷ್ಯ ಅಲ್ಲ, ಇವ ರಾಕ್ಷಸ. ಹ್ಞೂ ಹ್ಞೂ ಸೂರಜ, ಇವ ರಾಕ್ಷಸನೇ. ಬಾ, ನಾವ್ ಇವನ್ ಮುಂದೆ ನಿಂತ್ಕೊಂಡು ಏನ್ ಮಾಡೋದಿದೆ, ನಡಿ ನಾವ್ ಹೋಗೋಣ. ಅಲ್ಲಿ ಮನೇಲಿ ಏನಾಗ್ತಾ ಇದೆಯೋ ಏನೋ ಗೊತ್ತಿಲ್ಲ, ಏನ್ ಜಗಳ ಆಗ್ತಾ ಇದೆಯೋ ದೇವ್ರೇ ಬಲ್ಲ. ಛೀ, ನೀ ಒಳ್ಳೆಯವನಲ್ಲ, ಕೆಟ್ಟವನು. ಥೂ, ನಮ್ಮ ಅಕ್ಕನ ಮೇಲೆ ಕಣ್ಣಾಕ್ತೀಯಾ? ಹಾ, ನಿಮ್ಮಮ್ಮ ಎಷ್ಟು ಒಳ್ಳೆಯವರು, ನೀನ್ ಯಾಕೆ ಹಿಂಗೆ? ಛೀ ಥೂ, ರಾಕ್ಷಸ ರಾಕ್ಷಸ ನೀನು.
ಎಲ್ಲ ಇವನ ನನಗೆ ತಿರುಗಿ ಮಾತಾಡೋಂಗಾಗ್ಬಿಟ್ಟೆ. ಹಾ, ನನ್ನ ಸುದ್ದಿಗೆ ಬಂದ್ರೆ ಯಾರಿಗೂ ಬಿಡೋ ಮಗನೇ ಅಲ್ಲ ನಾನು. ನಿನಗೂ ಒಂದು ಕೈ ನೋಡ್ಕೊಂತೀನಿ ನೋಡು. ಏನೋ ಸಣ್ಣವನಂತ ಹೇಳ್ಕೊಂಡು ಸುಮ್ಮನಿದ್ರೆ ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಿ. ಮೊದಲು ನಿಮ್ಮ ಅಕ್ಕನ ಮದುವೆ ಆಗ್ತೀನಿ, ಆಮೇಲೆ ನಿನ್ನನ್ನು ವಿಚಾರಿಸ್ಕೊಂತೀನಿ.
ಈ ಸುವರ್ಣ ಎಲ್ಲಿ ಹೋದ್ಲು ಶುಂಠಿ ತರ್ತೀನಿ ಅಂತ ಹೇಳ್ಕೊಂಡು ಪತ್ತೆನೇ ಇಲ್ಲ. ಹಾ ಕಲ್ಯಾಣಿ, ಏನವ ಸಂಘ ಕಟ್ಬೇಕಂತ ಹೇಳ್ಕೊಂಡು ರಾಮನ ಹತ್ರ ಒಂದ್ 500 ರೂಪಾಯಿ ಇಸ್ಕೊಂಡು ಇಟ್ಕೊಂಡಿದ್ದೆ, ಕಾಣ್ಸಕತ್ತಿಲ್ಲ. ಎಲ್ಲೋದ್ವ? ಏನಾರು ತಗೊಂಡೇನ?
ನಾ ಯಾಕೆ ತಗೊಳ್ಳಿ, ನನ್ನ ಹತ್ರ ದುಡ್ಡು ಅದಾವ, ನನಗೇನು ಅವಶ್ಯಕತೆ ಇಲ್ಲ. ನಾ ತಗೊಂಡಿಲ್ಲ ನೋಡಿ, ನೀನೇ ಎಲ್ಲೋ ಮರ್ತು ಇಟ್ಟಿರ್ಬೇಕು. ನೀ ಏನ್ ತಗೊಂಡಿರಂಗಿಲ್ಲ ಬಿಡ, ಇದಾನಲ್ಲ ಹೆತ್ ಬಿಟ್ಟಿ ನೋಡು ಕುಲಪುತ್ರನ, ಅವನೇ ತಗೊಂಡು ಜೂಜಾಡೋಕ್ ತಗೊಂಡು ಹೋಗಿರ್ಬೇಕು. ಹಾ ನಂಗೆ ಗೊತ್ತು. ಬರೀ ನನ್ನ ಮಗನ ಮೇಲೆ ನಿನ್ ಕಣ್ಣಲ್ಲ, ಅವ ಯಾಕೆ ಕದ್ಕೊಂಡು ಹೋಗ್ತಾನ? ಅವ ಬೇಕಂದ್ರೆ ನನ್ನ ಹತ್ರನೇ ಕೇಳ್ತಾನ, ನಿನ್ ರೊಕ್ಕ ಏನ್ ತಗೊಂಡಿಲ್ಲ ಬಿಡ ನನ್ನ ಮಗ. ಶಾರದಕ್ಕ, ಕಲ್ಯಾಣಿ, ರಾಮಣ್ಣ ಯಾರಿದ್ದೀರಿ ಮನೇಲಿ? ಇದ್ಯಾಕೆ ಕಲ್ಯಾಣಿ ಮನೆ ಹತ್ರ ಬಂದ್ ಬಾಯೋ ಬಾಯ್ ಮಾಡಕತ್ತಾರ? ಯಾವ ಗೌರಿ ಇದ್ದಂಗ ಐತ್ ನೋಡು. ಅಕ್ಕಿ ಯಾಕೆ ಇಲ್ಲಿ ಬಂದ್ ಬಾಯ್ ಮಾಡಕತ್ತಾಳ? ಹುಚ್ಚಿಗೆ ಚಿಡ್ದೈತೇನ? ಅಕ್ಕಪಕ್ಕದ ಮನೆಯವರೆಲ್ಲ ನೋಡುವರೆಗೂ ಬಾಯ್ ಮಾಡಕತ್ತಾಳಲ್ಲ ಏನ? ಏ ಗೌರಿ ಬಾ ಇಲ್ಲಿ ಒಳಗ್ ಬಾ. ನಾ ಹೇಳಿಲ್ಲವ ಗೌರಿ ಅಂತ. ಏ ಯಾಕ್ಲೆ ಆ ಥರ ಚೀರ್ಕೊಂಡ್ ಬಂದಿ, ಏನಾತ? ಏನಾಗ್ಬೇಕಿನ್ನು? ಆ ಏನಾಗ್ಬೇಕು ಅಂತ ಮಗನ ಹೆತ್ ಬಿಟ್ಟಿಯಲ್ಲವ ನೀನ್ ಕಲ್ಯಾಣಿ. ಏನಾಯ್ತ? ನನ್ ಮಗ ಏನ್ ಮಾಡ್ದ? ಇಲ್ಲಿ ನೋಡ್ ನನ್ ಮಗನ ದನಕ್ ಬಡ್ದಂಗ್ ಬಡ್ದಾನ್ ನೋಡು. ನಿನ್ ಹೊಟ್ಟೆಗೆ ನನ್ನ ತಿಂತಾನೆ, ಏನ್ ತಿಂತಾನ ಅವನ? ನನ್ ಮಗ ನಿನ್ ಮಗನಿಗೆ ಹೊಡ್ದನ? ಎದಕ್ಕೆ? ಏನಾಯ್ತ ಶಿವ, ಏನ್ ಮಾಡ್ದೆ ನೀನು? ಯವ ತಾಯಿ, ನಿನ್ ಮಗನ ಹೊತ್ಕೊಂಡ್ ಬರ್ಬೇಡ. ನನ್ ಮಗ ಏನ್ ಮಾಡ್ತಾನ ಏನಾಯ್ತ ಅಂತ ಕೇಳಲಿಕ್ಕೆ ನಿನ್ ಮಗನಿಗೆ ಕೇಳು. ಏನ್ ಲೇ ರಾಡಿ ಅಪ್ಸನ್ ನಿನ್ ಮಗ? ಆ ಈಕೆ ಏನ ಸೆಟ್ಕೊಂಡೆ ಬಂದಿದ್ದಾಳಲ್ಲ, ಇವನಿಗೂ ಪಾಪ ಹೊಡ್ತಾ ಬಿದ್ದಂಗ ಐತಿ. ಏನಾಯ್ತಪ್ಪ ಶಿವು, ಏನ್ ಮಾಡ್ದ ಅವ ರಾಜೇಶ?
ಯಮ್ಮ, ಇವತ್ತು ಸುವರ್ಣ ಅಂಗಡಿಗೆ ಬಂದಿದ್ಲು ಈಗ, ಶುಂಠಿ ಅದೇನೋ ಬೇಕಂತ ತಿಳ್ಕೊಂಡು ಕೋಟ್ ದುಡ್ಡು ತಗೊಂತ ಇದೀನಿ, ಬಂದ್ ರಪ್ ರಪ್ ಅಂತ ಹೊಡಿಯಕತ್ತಾನ ನೋಡು. ಆಕಿ ನನ್ನ ಕ್ಲಾಸ್ಮೇಟ್, ಮಾತಾಡ್ಸಂಗಿಲ್ಲ ಏನಾಕಿನ?
ಏನ ಆಕಿನ್ ಮಾತಾಡ್ಸೋದಕ್ಕೆ ನಿನ್ನ ನೋಡದ್ನ? ಹಾ ಅದನ್ನೇ ಹೇಳಕತ್ತೀನಿ ನಾನು. ಒಂದೇ ಕಾಲೇಜಿಗೆ ಹೋಗ್ತಾರಂದ್ಮೇಲೆ ಮಾತಾಡ್ಸಂಗಿಲ್ಲ ಏನ? ಹಾ ಮಾತಾಡ್ಸದ ಮೇಲೆ ಏನ್ ಕೆಟ್ಟ ದೃಷ್ಟಿಯಿಂದ ಮಾತಾಡಿಸ್ತಾರ? ಅಯ್ಯೋ ದೇವ್ರೆ, ಅವಾಗೇನಾಗಿತ್ತು ದೊಡ್ಡರಾಗ? ನಿನ್ ಮಗನಿಗೆ ಹೊಡೆದ ನಂಗೆ ಮಾತಾಡ್ಸೋದಕ್ಕದು ಬರ್ಲಿ, ಅವನಿಗೆ ವಿಚಾರಿಸ್ಕೊಂತೀನಿ. ನೋಡ್ರಿ, ನಾನು ನಿಮ್ಮಿಬ್ಬರ ಹತ್ರ ಮಾತಾಡಲ್ಲ. ರಾಮಣ್ಣ ಇದಾನ ಇಲ್ಲ? ರಾಮಣ್ಣ, ಶಾರದಕ್ಕ ಬರ್ರಿ ಇಲ್ಲಿ. ಯಾರದು ಬಾಯ ಬಾಯ್ ಓ ಗೌರಿ, ಗೌರಿ ಏನಾಯ್ತ? ಯಾವಾಗ ಬಂದೆ? ಯಾಕೆ ಹಿಂಗ್ ಬಾಯ ಬಾಯ್ ಮಾಡಕತ್ತಿ? ಯಾಕೆ ಬಾಯ್ ಮಾಡಕತ್ತಿ ಅಂದ್ರೆ ಇವ ಇದಾನಲ್ಲ ರಾಜೇಶ, ನನ್ನ ಮಗನಿಗೆ ಹೆಂಗ್ ಹೊಡ್ದಾನ ನೋಡಿಲ್ಲಿ. ಅಯ್ಯೋ ಹೌದಲ್ಲ ಪಾಪ, ಏನಾಯ್ತಾ ಶಿವು, ಯಾಕೆ ಜಗಳ ಮಾಡ್ಕೊಂಡ್ರೇನ? ಯವ ತಾಯಿ, ನಿನ್ನ ಮಗಳಿಗೆ ಮಾತಾಡ್ಸೋದಕ್ ನೋಡು ಈ ಅವತಾರ. ಯಾರ್ ಸುವರ್ಣಗ? ಹಾ ಸುವರ್ಣನ ಹತ್ರ ಮಾತಾಡೋದಕ್ಕೆ ಈ ತರ ಬಡ್ದಿದಾನ ನೋಡ್, ದನಕ್ ಬಡ್ದಂಗ. ನನ್ ಮಗ ಏನೋ ಆಕಿಯಿಂದ ಸುತ್ತಾನಂತೆ, ಅದಕ್ಕೆ ಇವನಿಗೆ ಹಾಕ್ ಬರ್ತಿಲ್ಲಂತೆ. ಏನೋ ಲಗ್ನ ಲಗ್ನ ಮಾಡ್ಕೊಂತಾನಂತ ನೋಡವ ನಿನ್ ಮಗಳನ್ನ. ಅದಕ್ಕೆ ನನ್ ಮಗ ಸುವರ್ಣನ ಹತ್ರ ಮಾತಾಡ್ಬಾರ್ದಂತ. ಅದಕ್ಕೆ ನೋಡಿ ಹಿಂಗ್ ಹೊಡ್ದಾನ. ಅಯ್ಯೋ ಗೌರಿ, ಏನ್ ಮಾತಾಡಕತ್ತಿ? ಅಲ್ಲ ನೀ ಹೇಳ್ತಿರೋದ್ ಕರೆ ಐತಿ? ಏ ಕಲ್ಯಾಣಿ, ಏನಿದೆ ನಿನ್ನ ಮಗನ ಅವತಾರ? ಹಾ ಸುವರ್ಣನ ಲಗ್ನ ಅಕ್ಕನಂತಲ್ಲವ, ಏನು ಹುಚ್ಚಿಗೆ ಚಿಡ್ದೈತ ಹೆಂಗೆ? ಅದು ನಂಗೆ ಗೊತ್ತಿಲ್ಲ ಅತ್ತಿಗೆಮ್ಮ, ಈ ಗೌರಿ ಹೇಳ್ತಾ ಇರೋದು ಸುಳ್ಳೈತ್ ಬಿಡು. ನನ್ ಮಗ ಯಾಕೆ ಸುವರ್ಣನ್ ಮದುವೆ ಆಗ್ತೀನಿ ಅಂತ ಹೇಳ್ತಾನ? ಹಂಗೇನಿರಂಗಿಲ್ಲ ಬಿಡು. ಏ ಅವ ಬಂದ್ಬಿಟ್ಲ ಮಗನ ವಹಿಸ್ಕೊಂಡ್ ಮಾತಾಡ್ಲಿಕ್ಕೆ. ಅವ ನನ್ನ ಮುಂದೆ ಹೇಳ್ಯಾನ, ಆಕಿನ್ ನಾನೇ ಲಗ್ನ ಆಗದ, ಆಕಿಂದ ಯಾರಾದ್ರೂ ಬಂದು ಮಾತಾಡ್ಸಿದ್ರಂದ್ರ ಅವ್ರು ಸುಮ್ನೆ ಇರೋದಿಲ್ಲ ನಾನು ಅಂತ ಹೇಳ್ಕೊಂಡು. ಏನ್ ಮಗನ ವಹಿಸ್ಕೊಂಡ್ ಮಾತಾಡ್ತಿ? ಅಲ್ಲ ಕಲ್ಯಾಣಿ, ಅಲ್ಲ ನಿನ್ ಮಗನಿಗೆ ಏನು ಹುಚ್ಚಿಗೆ ಚಿಡ್ದೈತೆ ನಂಗೆ? ಅಲ್ಲ ನನ್ನ ಮಗಳನ್ನೇ ಮದ್ವೆ ಆಗ್ತೀನಿ ಅಂತ ಹೇಳ್ತಾನ, ಅಂತ ಚಟ ಮಾಡೋನಿಗೆ ನನ್ನ ಮಗಳನ್ನ ಕೊಡ್ತೀನಿ ಅಂತ ಹೇಳ್ಕೊಂಡು ಕನ್ಸ್ ಕಾಣ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಾಗ ಅವನಿಗೆ. ಬಂದ್ಬಿಟ್ಟ. ಸಾಕ್ ಬಾಯಿ ಮುಚ್ಚಿ ಶಾರದಾ ಅಂತ ಅರಿಷ್ಟ ಅಂತವಳಿಗೆ. ರಾಜೇಶ್ ಕಟ್ಲಿಕ್ಕೆ ನಮಗೂ ಏನು ಹುಚ್ಚಿಡ್ದಿಲ್ಲ. ಯಾಕ್ರಿ ಅರಿಷ್ಟ ಅರಿಷ್ಟ ಅಂತ ಹೇಳ್ಕೊಂಡು ಬಡ್ಕೊಂತೀರಿ ಯಾವಾಗ್ಲೂ? ಅವಳಿಂದ ಏನಾಗಿದೆ ಮನೆಗೆ, ಏನ್ ನಷ್ಟ ಆಗಿದೆ ಹೇಳ್ಬಿಡ್ರಿ.
ಮಲತಾಯಿಯಾಗಿ ನಾನೇ ಅವಳನ್ನ ಪ್ರೀತಿಯಿಂದ ನೋಡ್ಕೊಂತಿಲ್ಲ, ನಿಮ್ದೇನ ಅತ್ತೆಯವ್ರೆ? ಹುಟ್ಟುಡ್ತಾನೆ ಬಂಗಾರದಂತ ನನ್ನ ಸೊಸೆನ ನುಂಗ್ಕೊಂಡ್ಬಿಟ್ಲು. ಮತ್ತೆ ಅರಿಷ್ಟ ಅಲ್ದೆ ಏನಾಕಿ? ನಿಮ್ ದೊಡ್ಡ ಸೊಸೆ ಆಯುಷ ಅಷ್ಟೇ ಇತ್ತಿರ್ಬೇಕು. ಅದಕ್ಕೆ ಅವಾಗ ತೀರ್ಕೊಂಡ್ಬಿಟ್ಲು. ಅದಕ್ಕೆ ಇವಳ ಕೋಣೆ ಆಗ್ತಾಳೆ. ನಾನು ಹೋಗ್ಲಿ ಹೋಗ್ಲಿ ಬಾಯಿ ಮುಚ್ಕೊಂಡಿದ್ದೀನಿ, ಏನ್ ಮಾತಾಡ್ಬಾರ್ದು ಅಂತ ಹೇಳ್ಕೊಂಡು. ಅಲ್ಲ, ನಿಮ್ದು ಮನ್ಸಿ ಕಣ್ಣಗೆ ಮಾತಾಡ್ತಿರಲ್ಲ ಹುಡುಗಿ ಮೇಲೆ. ನೀ ಏನೇ ಅನ್ನು, ಆಕೆ ಅರಿಷ್ಟನೇ ದರಿದ್ರನೇ. ಏ ನಿಮ್ ಜಗಳ ಆಮೇಲೆ ಇಟ್ಕೊಳ್ರಿ. ರಾಮಣ್ಣ ಇಲ್ಲ ಮನೇಲಿ? ಇಲ್ಲ ಗೌರಿ, ಅವ್ರ ಮನ್ಯಾಗಿಲ್ಲ, ಅಂಗಡಿ ಅಂತ ಹೋಗ್ಯಾರ. ಅಲ್ಲ, ನೀ ಏನ್ ಬೇಜಾರ್ ಮಾಡ್ಕೋಬೇಡ. ಅವ್ನಿಗೇನ್ ಹುಚ್ಚಿಗೆ ಹಿಡ್ದಿತ್ತೇನೋ ಗೊತ್ತಿಲ್ಲ, ಹಂಗ್ ಮಾಡಿದಾನೆ. ಮನೆಗ್ ಬರ್ಲಿ, ನಮ್ಮ ಮನೆಯವ್ರ ಹತ್ರ ಹೇಳಿ ಕೈಕಾಲ ಮುರ್ಸ್ಲಿಲ್ಲ ಅಂದ್ರೆ ಕೇಳು. ಹಾ ಶಿವು, ಬೇಜಾರ್ ಮಾಡ್ಕೋಬೇಡಪ್ಪ. ಹಾ, ಹಿಂಗೆ ಸಣ್ಣ ಪುಟ್ಟ ಆಗ್ತಾವ ಹಂಗೆ, ಏನ್ ಮನ್ಸಿಗೆ ತಗೋಬೇಡ. ನಾನೆಲ್ಲ ಮಾತಾಡ್ತೀನಿ ಆಯ್ತಾ? ಏನ್ ಮಾತಾಡ್ತೀಯ ಏನ್ ಶಾರದಕ್ಕ? ಪಾಪ ನನ್ ಮಗ ಹೊಡ್ತಾ ತಿಂದ ನೋಡ್, ಸುಮ್ ಸುಮ್ನೆ ಹೆಂಗೆ ಹಾರಿ ಹಾರಿ ಹೊಡಿತಾ ಇದ್ದ ಅವ್ನ್ ಕಾಲಿಗ್ಲಕ್ಕ ಹೊಡಿಯ. ಏ ಎಂತ ಶಾಪ ಆಗ್ತೀಯವ್ವ ನನ್ ಮಗನಿಗೆ? ಅಯ್ಯಯ್ಯ ಕಲ್ಯಾಣಿ, ನಿನ್ ಮಗ ಮಾಡಿರೋ ಘನಕಾರ್ಯಕ್ಕೆ ಮತ್ತೆ ಹೊಗಳದೆ ಏನ ಇದು ಮಾಡ್ಲಿ? ಒಂದ್ ಕೆಲಸ ಮಾಡು, ಬಾಯಲ್ಲಿ ನಿಪ್ಪಲ್ ಹಾಕಿ ತೊಟ್ಲಲ್ಲಿ ಹಾಕಿ ಜೋಗಳ ಆಡ್ಕೊಂಡ್ ಕುತ್ಕೋ. ಇನ್ನಿಟ್ಟು ದೊಡ್ಡ ಆಗಿದಾನೆ, ಒಂದು ಬುದ್ಧಿ ಮಾತು ಹೇಳುವಂತ ಒಂದ್ ಇದ್ದಿಲ್ಲ ಅಲ್ಲ ನಿನಗೆ. ಗುಂಡ್ರು ಗೋವಿ ತರ ಬಿಟ್ಟಿ ಮನೇಲೆಲ್ಲ. ನಡಿಯಪ್ಪ ಶಿವ. ಇನ್ ಮುಂದೆ ಏನಾರು ನನ್ ಮಗನ್ ತಂಟೆಗೆ ಬರ್ಬೇಕು, ನಾನೇ ಕೈಕಾಲು ಮುರಿತೀನಿ ನೋಡ್ ನಿನ್ ಮಗಂದು. ಏ ಬುಗುಣಿ ಹೆಂಗ್ ಓದ್ಲಿ ನೋಡು. ಎಟ್ ಮಾತಾಡ್ತಾಳೆ, ಏನ್ ತಾನ ಏನ್ ಶಾಪ ಹೊಡಿತಾಳೆ ನೋಡ್ ಬಾಯ್ ಸೇದೋಗ. ಅತ್ತೇರಿ ಸಾಕು ಸುಮ್ಮನಿರಿ, ಏನ್ ಅಂತ ಮಾತಾಡ್ತೀರಿ ನೀವ್ ಆಕಿಗೆ? ಕಲ್ಯಾಣಿ, ನಿನ್ ಮಗ ಮಾಡಿದ್ ಸರಿ ಇದೆ. ಪಾಪ ಹುಡುಗನಿಗೆ ದನಕ್ ಬಡ್ದಂಗ್ ಬಡಿದಾನೆ, ಅಂಗಡಿ ಹೋಗಿ ದುಡ್ಡು ಕೊಟ್ಟದಕ್ಕೆ ಸಾಮಾನ್ ತಂದ. ಅಲ್ಲವ ಏನವ ಇದು? ಅದಲ್ದೆ ಮತ್ತೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂತಾನಂತ. ಅಲ್ಲ ಏನಾಗಿದೆ ಅವನಿಗೆ? ಅತ್ತೆ ಮಗಳಿರ್ಬೋದು, ಮಾವನ ಮಗಳು ಇರ್ಬೋದು, ಹಂಗಂತ ಹೇಳ್ಕೊಂಡು ನಾನಂತೂ ಸತ್ರು ಈ ಮದ್ವೆಗೆ ಒಪ್ಪುದಿಲ್ಲ, ತಿಳ್ಕೊ. ಅತ್ತಿಯಮ್ಮ, ನೀವು ಒಪ್ಪರಿ ಒಪ್ಪದೆ ಇರ್ರಿ, ನನಗೇನಾಗೋದಿಲ್ಲ. ಅಟ್ಟಕ್ಕೂ ಸುವರ್ಣನ ಏನು ನನ್ನ ಮನೆ ಸೊಸೆ ಮಾಡ್ಕೊಳ್ಳೋದಿಲ್ಲ ಅಂತ ಅರಿಷ್ಟು ಹುಡುಗಿನ. ನೋಡ ಕಲ್ಯಾಣಿ, ನಾಲ್ಗೆ ಮೇಲೆ ಇಡ್ತಾ ಇರ್ಲಿ. ಆ ಹುಡುಗಿಗೆ ಇಷ್ಟು ದಿನ ಬೈದ್ ಸಾಕು, ಇನ್ ಮುಂದೆ ಏನಾರು ಮಾತಾಡಿದ್ರಿ ನಾನ್ ಸುಮ್ನೆ ಇರೋ ಮಗಳೇ ಅಲ್ಲ ನೋಡ್ರಿ. ಯವ್ವ ಬಂದೇನವ? ಯವ್ವ ಗೌರಿ ಯವ್ವ ಬಂದಿದ್ಲ? ಹೂನವ್ವ ಬಂದಿದ್ಲ. ಏನದ ಜಗಳ ನಿಮ್ದ? ಯವ್ವ ನಾ ಏನೋ ಹೇಳ್ಬೇಕು ಹೇಳ್ಬೇಕಂತ ಹೇಳ್ಕೊಂಡು ಬೆಳಿಗ್ಗಿಂದ ಅಂದ್ಕೊಂತಿದ್ನಲ್ಲ, ಇದೇ ಇದೇ ವಿಷಯ ಇದು. ಏನ್ ಹೇಳಕತ್ತಿ? ಅವ ಇದಾನಲ್ಲ ರಾಜೇಶ, ಯಾವಾಗ ನೋಡ್ರು ನನ್ ಬೆನ್ನಿಂದೆ ಬಿದ್ಬಿಟ್ಟು ನಿನ್ನೆ ಲಗ್ನ ಆಗೋದು ನಿನ್ನೆ ಲಗ್ನ ಆಗೋದು ಅಂತಿದ್ದ. ನಾನೇನೋ ತಮಾಷೆಗೆ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದೆ. ಆದ್ರೆ ಇವತ್ತು ನನ್ನ ಕೈ ಹಿಡಿದ್ಬಿಟ್ಟು ಒಂಥರ ಅಸಭ್ಯವಾಗಿ ನಡ್ಕೊಂಡ ಯವ್ವ. ಅದಕ್ಕೆ ನಾನು ಒಂಥರ ಇದ್ದೆ. ನಾನು ಹೇಳಕ್ ಹೋಗ್ತೀನಿ ಅಂದ್ರೆ ಅತ್ತೆ ನನ್ನನ್ನು ತಡೆದ್ಲು. ಓಹೋ, ಅವ್ವ ಮಗ ಬಾಳ್ ನಡ್ಸ್ಬಿಟ್ಟಿರಿ ಹಂಗಾದ್ರೆ ನಿನ್ ಮಗನ ಬಗ್ಗೆ ಎಲ್ಲ ಗೊತ್ತೈತ್ ನಿನಗೆ ಕಲ್ಯಾಣಿ. ನನ್ಗೂ ಹಿಂದೆ ಗೊತ್ತಾಗಿದ್ದು. ಹಿಂದೆ ಎಂದ ಬೈದ್ ಬುದ್ಧಿ ಹೇಳಕ್ಕಾಗಲ್ಲ ನಿನ್ ಮಗನಿಗೆ. ಏ ನನ್ ಮಗಳಿಗೆ ಬೈಬೇಡ ನೀನು. ನನ್ ಮಗಳ ತಂಟೆಗೆ ಬಂದ್ರೆ ಬೈಯಾಳೆ ನಾನು. ಯವ್ವ ಹೋಗ್ಲಿ ಬಿಡ್ಬೆ, ಯಾಕೆ ನನ್ ಸಲುವಾಗಿ ನೀವು ಜಗಳ ಆಡ್ತೀರಿ? ನೀನು ಸಲುವಾಗಲ್ಲ, ನೀನ್ ಇದ್ದಕ್ಕೆ ಜಗಳ. ಇದ್ದಕ್ಕೆ ಈ ಮನೇಲಿ ಒಂಚೂರು ನೆಮ್ಮದಿ ಇಲ್ಲ. ನನ್ ಮಗಳಿಗೆ ಬೈಬೇಡ್ರಿ ಹಾ ನೀವು. ಈಗಿಗೆ ಬೈದ್ರೆ ಇವಳಿಗೆ ಬಂತ ನೋಡಿ ಸುರಕ್ನೆ ಸಿಟ್ಟು ಮೂಗನ್ ಮೇಲೆ. ನೀನ್ ಹೊಟ್ಟೆಲ್ ಹುಟ್ಟದ ಮಗಳೇನಿಕಿ ದೊಡ್ಡ ತಲೆ ಮೇಲೆ ಕುಡ್ಸ್ಕೊಂಡ್ ಮಾತಾಡ್ತೀಯಲ್ಲ. ಹೊಟ್ಟೆಲ್ ಹುಟ್ಟಿದ್ರೆ ಏನಾಯ್ತ್ರಿ ಅತ್ತಾರೆ, ನನ್ನ ಸ್ವಂತ ಮಗಳಕ್ಕಿಂತ ಹೆಚ್ಚಿಕಿ. ಯವ್ವ ಯವ್ವ, ಅವ ರಾಜೇಶ್ ಅಣ್ಣ ಇದಾನಲ್ಲ ಸರಿ ಇಲ್ಲ, ಅಕ್ಕಗೆ ಏನೇನೋ ಅನ್ನಕತ್ತಿದ್ದ. ನಿನ್ ಲಗ್ನ ಮಾಡ್ಕೊಂತೀನಿ, ನಿನ್ ಯಾರು ನೋಡ್ಬಾರ್ದು ಏನೇನೋ ಅನ್ನಕತ್ತಿದ್ದ. ಅದು ಶಿವಣ್ಣಗೆ ಹೆಂಗ್ ಹೊಡ್ದ ಗೊತ್ತ ಬೇ.
ಪಾಪ ಶಿವಣ್ಣ ಸುಮ್ನೆ ನಮ್ಗೆ ಕೇಳಿ ಸಾಮಾನ್ ಕೊಟ್ಬಿಟ್ಟು ದುಡ್ಡು ಇಸ್ಕೊಂತಿತ್ತು. ಇವ ಬಂದ್ ಹೆಂಗ್ ಹೊಡ್ದ ಗೊತ್ತು ಬೇ, ನಂಗ್ ಬೇಜಾರಾಯ್ತು ಪಾಪ, ಅಣ್ಣಗೆ ಎಟ್ಟು ಹೊಡ್ತಾ ಬಿತ್ತೇನೋ. ನೋಡ್ದೇನೋ ಕಲ್ಯಾಣಿ, ಇಡ್ ಸಣ್ಣ ಹುಡುಗನ ಬಾಯಲ್ಲೋ ನಿನ್ ಮಗ ಒಳ್ಳೆಯವನಲ್ಲ. ಹೆಂಗ್ ಗುಣಗಾನ ಮಾಡ್ತಾ ಇದ್ದಾನ ನೋಡು. ಸೂರಜ, ನೀವು ಒಳಗೋಗಪ್ಪ. ನೋಡ್ ಕಲ್ಯಾಣಿ, ಇದೇ ಲಾಸ್ಟ್, ಇದೇ ಫಸ್ಟ್. ನನ್ನ ಮಗಳ ಹಿಂದೇನಾದ್ರೂ ನಿನ್ ಮಗ ಬಿದ್ದ ಅಂದ್ರೆ ಮತ್ ನಾನ್ ಸುಮ್ನೆ ಇರೋದಿಲ್ಲ ಅಷ್ಟೇ. ನಡೆಯವ ಸುವರ್ಣ. ಕಲ್ಯಾಣಿ ಕಲ್ಯಾಣಿ, ಏನಾಗೈತೆ ನಿನ್ ಮಗನಿಗೆ? ಹೋಗಿ ಹೋಗಿ ಅರಿಷ್ಟದ ಹಿಂದೆ ಬಿದ್ದಿದ್ದಾನಲ್ಲೇ. ಯವ್ವ, ನಂಗೂ ಹಿಂದೆ ಗೊತ್ತಾಗಿದ್ದು. ನಾನು ಅವನಿಗೆ ಬೈಯುವಷ್ಟು ಬೈದೆ, ಮಾತೇ ಕೇಳಕತ್ತಿಲ್ಲ. ನಂಗಾಕಿ ಬೇಕೆಂದ್ರೆ ಬೇಕಾಕಿನೇ ಮದುವೆ ಆಗೋದು ನಾನಂತ ಕುಂತು ಬಿಟ್ಟಿದ್ದಾನೆ. ಎಂತ ಮಾಡ್ಬೇಕಂತನೂ ನನಗೂ ಅರ್ಥ ಆಗವಲ್ದು. ಇದಕ್ಕೆಲ್ಲ ನಂಗೊಬ್ಬ ಬ್ರೋಕರ್ ಗೊತ್ತಿದಾನ ಇಲ್ಲೇ ನಮ್ಮೂರಲ್ಲಿ. ಒಳ್ಳೆ ಕನ್ಯಾವರ ಎಲ್ಲ ನೋಡ್ತಾನ. ಅವನ ಹೆಸರು ಏನೋ ಇತ್ತರಪ್ಪ, ಶಿವಪ್ಪ. ನಂಬರ್ ಇದೆ, ಪಟ್ಟಿಲಿ ಬರ್ಕೊಂಡು ಇಟ್ಕೊಂಡಿದ್ದೆ. ಫೋನ್ ಮಾಡ್ತೀನಿ, ಒಂದು ಒಳ್ಳೆ ಕಡೆ ಕನ್ಯೆ ನೋಡಂತೀನಿ, ನಿನ್ನ ಮಗನಿಗೆ ಕಟ್ತೀನಿ. ಮದುವೆ ಮಾಡ್ಕೊಂಡಿರಂತ ಹೇಳು, ಈಕಿ ಬೆನ್ನು ಬಿಡಂತ ಹೇಳವ್ವ. ಯವ್ವ, ಇದೇನಾದ್ರೂ ಅಣ್ಣನ ಕಿವಿಗೆ ಬಿದ್ರೆ ಬೇರೆನೇ ಆಕೈತ್ ಬೇ. ನೀ ಮಾತ್ರ ಅದಕ್ಕೆ ಅಮ್ಮಗೆ ಹೇಳು, ಇದನ್ನ ಅಣ್ಣನ ಹತ್ರ ಹೇಳ್ಬೇಡ ಅಂತ. ನಾ ಏನು ಹೇಳ್ತೀನವ, ಒಂದ್ ವೇಳೆ ಆ ಗೌರಿನೇ ಹೇಳ್ಬಿಟ್ರೆ ಏನ್ ಕತೆ? ಅದು ಅದಕ್ಕೆ ಅಮ್ಮನ ಹತ್ರ ನಾನೇ ಮಾತಾಡ್ತೀನಿ ಬಿಡ್ಬೆ. ಏನ್ ಮಾಡ್ತೀನಿ ನೋಡವ್ವ, ಇದು ಏನೇನ್ ಆಗ್ತೈತೆ ಏನೋ ಗೊತ್ತಾಗವಲ್ಲ ನಂಗೆ. ದೇವ್ರೆ, ಇದು ಎಲ್ಲಿಂದ ಎಲ್ಲೋ ಮುಟ್ತದೋ ದೇವ್ರೆ ಬಲ್ಲ.